ಹೊಲದಲ್ಲಿ ಚಿನ್ನದ ಬಿಸ್ಕೆಟ್ ಸಿಕ್ಕಿದೆ, ಅದನ್ನ ನಿಮಗೆ ಕಡಿಮೆ ರೇಟ್ಗೆ ಮಾರುತ್ತೇನೆ ಅಂತ ಮೋಸ ಮಾಡಿದ ಪ್ರಕರಣ ನಡೆದಿದೆ. ಮೂಲತಃ ಮುದ್ದೇಬಿಹಾಳ ತಾಲೂಕಿನ ರಂಗಪ್ಪ ಬೋವಿ ಎಂಬಾತ ಮಂಗಳೂರಿನಲ್ಲಿ ವಾಸವಾಗಿದ್ದ. ವ್ಯಕ್ತಿಯೊಬ್ಬ ಕರೆ ಮಾಡಿ ಹೊಲದಲ್ಲಿ ಚಿನ್ನದ ಬಿಸ್ಕೆಟ್ ಸಿಕ್ಕಿವೆ, 10 ಲಕ್ಷ ರೂಪಾಯಿಗೆ ಕೊಡ್ತೀನಿ ಅಂದಿದ್ದಾನೆ. ಮೋಸ ಹೋದ ರಂಗಪ್ಪ ಆರಂಭದಲ್ಲಿ 4 ಲಕ್ಷ ರೂಪಾಯಿಯನ್ನ ನೀಡಿದ್ದಾನೆ. ಆದ್ರೆ ಅದು ನಕಲಿ ಚಿನ್ನ ಎಂದು ಗೊತ್ತಾಗಿ ಮಂಗಳೂರಿನ ಕಾವೂರ್ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾನೆ.
ನಿಮ್ಮ ಫ್ರೆಂಡ್ಸ್ ಬರ್ತ್ಡೇಗೆ ಗಿಫ್ಟ್ ಕೊಡ್ಬೇಕಾ? ಮದುವೆ ಇನ್ನಿತರ ಸಮಾರಂಭದಲ್ಲಿ ಉಡುಗೊರೆ ನೀಡಬೇಕಾ? ಹಾಗಿದ್ರೆ ಯಾಕೆ ಚಿಂತೆ? ಸಂಬಂಧಗಳನ್ನ ಬೆಸೆಯಲು ಮುಧೋಳ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದೆ ಆರೋಹಣ ಗಿಫ್ಟ್ ವಿಸ್ತಾ. ನಮ್ಮಲ್ಲಿ ದಾರ್ಶನಿಕರ ಭಾವಚಿತ್ರಗಳು, ವಿಧ ವಿಧವಾದ ಗಡಿಯಾರಗಳು, ಫೋಟೋ ಫ್ರೇಮ್, ಫೋಟೋ ಕಟ್, ಅಲಂಕಾರಿಕ lighting lamp, key chain, pen, coffee cup, beer glass, mug, purse, ಮಕ್ಕಳು ಆಟವಾಡುವ ಬೈಕ್, ಕಾರ್, ಡ್ರೋನ್, ತರತರಹದ ಗೊಂಬೆಗಳು ಲಭ್ಯ. ಅಷ್ಟೇ ಅಲ್ಲ, ಮೇಕಪ್ ಕಿಟ್ಗಳು, ಪಾರ್ಲರ್ ಐಟಂಗಳ ಸಂಗ್ರಹವಿದೆ. ಎಲ್ಲ ತರಹದ ಗಿಫ್ಟ್ಗಳಿಗೆ ಆರೋಹಣ ಗಿಫ್ಟ್ ವಿಸ್ತಾ the best centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಆರೋಹಣ ಗಿಫ್ಟ್ ವಿಸ್ತಾ, ಹಳ್ಳದ್ ಬಿಲ್ಡಿಂಗ್, ಗೋವಿಂದಪುರ್ ಗಲ್ಲಿ, ಮಲ್ಲಮ್ಮ ನಗರ ಕ್ರಾಸ್, ಮುಧೋಳ. ಮೊಬೈಲ್ ಸಂಖ್ಯೆ 9611059401.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.